F A ಎರಡರ ಪರೀಕ್ಷೆ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಸೊ ಗಣಿತ, ವಿಜ್ಞಾನ ಮತ್ತು ಕೋರ್ ವಿಷಯದಲ್ಲಿ ನಾನು ಫಿಕ್ಸ್ ಕ್ವಶನನ್ನು ಕೆಲವೊಂದಿಷ್ಟು ಗ್ಯಾರಂಟಿ ಆಗಿರ್ತಕ್ಕಂಥ ಕನ್ಸೆಪ್ಟ್ಸ್ ಬರ್ತವೆ, ಅವುಗಳನ್ನು ಕೊಡ್ತಾ ಇದ್ದೀನಿ. ಸೊ ಆಲ್ರೆಡಿ ಒಂದು ಸೆಟ್ ಕ್ವಶನ್ ಪೇಪರ್ನ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿದ್ದೀನಿ, ನೋಡಿ. ಮತ್ತು ಕನ್ನಡ, ಇಂಗ್ಲೀಷ್, ಹಿಂದಿನೂ ಕೂಡ ಮೇನ್ ಮೇನ್ ಬರ್ತಕ್ಕಂಥ ಪ್ರಶ್ನೆಗಳನ್ನ ಕೊಟ್ಟಿದ್ದೆ. ಸೊ ಭಾಳ ಬರ್ತವೆ, don't worry. ಚೆನ್ನಾಗಿ ಸ್ವಲ್ಪ ನೋಡಿಕೊಂಡು ಮೇನ್ ಕನ್ಸೆಪ್ಟನ್ನು ಎಸ್ ಓದ್ಕೊಂಡು ಹೋದರೆ ಖಂಡಿತವಾಗಿ ನಿಮಗೆ ಸಿಗ್ತವೆ. ಎಲ್ಲ ಪಾಠದ ಪ್ರಶ್ನೋತ್ತರಗಳು ಕೂಡ ಇದ್ದಾವೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ. ಸೊ ದಯಮಾಡಿ ತಾವೆಲ್ಲ ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರು ಮಾಡ್ತೀನಿ. ಸೊ ಗಣಿತದಲ್ಲಿ ಮೂರು ಪಾಠ ಆಗಬೇಕು. ವರ್ಗ ಸಮೀಕರಣಗಳಾಗಬೇಕು, ಸಮಾಂತರ ಶ್ರೇಣಿ ಆಗಬೇಕು, ತ್ರಿಭುಜಗಳಾಗಬೇಕು. ಇನ್ ಕೇಸ್ ಇದರಲ್ಲಿನೇ ಕೆಲವೊಂದು ಸರಿ ಎರಡು ಪಾಠನೂ ಕೂಡ ನಿಮ್ಮ ಟೀಚರ್ಸ್ ನಿಮಗೆ ಕೊಡ್ಬೋದು. ಬಟ್ ಅಷ್ಟು ಪಾಠದಲ್ಲಿನೂ ಕೂಡ ನೀವು ಏನೆಲ್ಲ ಓದ್ಕೊಳ್ಬೇಕು, ಯಾವೆಲ್ಲ ಕನ್ಸೆಪ್ಟ್ಗಳು ಬರ್ತವೆ ಅಂತಂದರೆ, ವರ್ಗ ಸಮೀಕರಣದ ಆದರ್ಶ ರೂಪ ಅಂತಕ್ಕಂಥದ್ದು ಒಂದು ಮಾರ್ಕಿಗೆ ಯಾವತ್ತೂ ಕೂಡ ರಿಪೀಟೆಡ್ ಆಗಿರ್ತಕ್ಕಂಥ ಕ್ವಶನ್. ಆಮೇಲೆ ಶೋಧಕವನ್ನು ಮತ್ತು ಮೂಲಗಳ ಸ್ವಭಾವ, ಇದು ಮೂಲಗಳ ಸ್ವಭಾವ ಒನ್ ಮಾರ್ಕ್ಗೂ ಕೇಳ್ತಾರೆ. ಜೊತೆಗೆ ಶೋಧಕವನ್ನು ಕಂಡುಹಿಡಿಬೇಕು, ಮೂಲಗಳ ಸ್ವಭಾವವನ್ನು ಬರೀತಕ್ಕಂಥದ್ದು ಟೂ ಮಾರ್ಕ್ಸ್ಗೂ ಕೂಡ ಕೇಳ್ತಾರೆ. ಸಿಂಪಲಾಗಿ ಒನ್ ಮಾರ್ಕಲ್ಲಿ ನಿಮಗೆ ಸಮೀಕರಣದ ಮೂಲಗಳನ್ನು, ಎಕ್ಸ್ನ ಬೆಲೆ, ವೈನ ಬೆಲೆಗಳನ್ನು ಈ ಥರನಾಗಿರ್ತಕ್ಕಂಥ ವರ್ಗ ಸಮೀಕರಣಗಳ ಪಾಠದಿಂದ ಬರ್ತಕ್ಕಂಥ ಪ್ರಶ್ನೆಗಳಿರ್ತವೆ. ಆಮೇಲೆ ಇನ್ನು ಅನ್ವಯಿಕ ಪ್ರಶ್ನೆಗಳನ್ನು ನೋಡೋದಾದರೆ ಸ್ವಲ್ಪ ಪಾದ, ಎತ್ತರ, ವಯಸ್ಸಿನ ಮೇಲೆ ನಿಮಗೆ ಅನ್ವಯ ಪ್ರಶ್ನೆಗಳು ಏನಾಗ್ತಾವಪ್ಪ ಅಂತಂದರೆ ಮೂರು ಮಾರ್ಕ್ಸಿಗೆ ಇದರಿಂದ ಬರ್ತವೆ. ಒಟ್ಟಾರೆ ವರ್ಗ ಸಮೀಕರಣಗಳಲ್ಲಿ ಮೂಲಗಳನ್ನು ಕಂಡುಹಿಡಿತಕ್ಕಂಥದ್ದು ನೆನಪಿರಲಿ, ಓಕೆನಾ. ಆಮೇಲೆ ಶೋಧಕಗಳ ಮತ್ತು ಮೂಲಗಳ ಸ್ವಭಾವ, ಇವು ಮೋಸ್ಟ್ ರಿಪೀಟೆಡ್ ಆಗಿರ್ತಕ್ಕಂಥದ್ದೇ ಕನ್ಸೆಪ್ಟ್. ಇನ್ನು ಸಮಾಂತರ ಶ್ರೇಣಿಗೆ ಬರೋಣ. ಸಮಾಂತರ ಶ್ರೇಣಿ ಅಂದಾಗ ಫಸ್ಟ್ ನಿಮಗೆ ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ ಏನಾಗಿರ್ತದೆ ಅದು ಕೇಳ್ತಾರೆ. ಆಮೇಲೆ ಮೊದಲ ಪದ ಎ ಆಗಿರ್ಬೋದು, ಸಾಮಾನ್ಯ ವ್ಯತ್ಯಾಸ ಡಿ, ಅವುಗಳನ್ನು ಕಂಡುಹಿಡಿತಕ್ಕಂಥದ್ದು ಒನ್ ಮಾರ್ಕಿಗೆ ಸಿಂಪಲ್ ಆಗಿ ಬರ್ತಕ್ಕಂಥ ಕ್ವಶನ್ ಸಮಾಂತರ ಶ್ರೇಣಿಯಲ್ಲಿ. ಇನ್ನು ಸಮಾಂತರ ಶ್ರೇಣಿಯಲ್ಲಿ ಎರಡು ಅಂಕಕ್ಕೆ ಬರ್ತಕ್ಕಂಥ ಕ್ವಶನ್ ಎನ್ ಪದ ಮತ್ತು ಪದಗಳ ಮೊತ್ತ ಕಂಡುಹಿಡಿತಕ್ಕಂಥ ಸೂತ್ರ. ಓಕೆ, ಎನ್ ಆಗಿರ್ಬೋದು ಮತ್ತು ಎಸ್ ಎನ್ ಆಗಿರ್ಬೋದು. ಸೊ ಇವುಗಳನ್ನು ಕಂಡುಹಿಡಿತಕ್ಕಂಥ ಸೂತ್ರಗಳನ್ನು ನಿಮಗೆ ಲೆಕ್ಕಗಳನ್ನು ಕೇಳ್ತಾರೆ. ಟೂ ಮಾರ್ಕ್ಸ್ಗೆ ಬರ್ತಕ್ಕಂಥ ಕ್ವಶನ್. ಸ್ವಲ್ಪ ಸಮಾಂತರ ಶ್ರೇಣಿಯಲ್ಲಿ ನಾಲ್ಕು ಮತ್ತು ಐದು ಮಾರ್ಕ್ಸಿಗೆ ನಿಮಗೆ ಅಪ್ಲೈಡ್ ಕ್ವಶನ್ಗಳನ್ನು ಕೇಳ್ತಾರೆ. ಸ್ವಲ್ಪ ಎಲ್ ಬಿ ಎ ನೋಡ್ಕೊಂಡು ಹೋಗಿ, ಇದೇ ಬರ್ತದೆ ಅಂತ ಹೇಳಿಕ್ಕೆ ಬರೋದಿಲ್ಲ. ಬಟ್ ಸಮಾಂತರ ಶ್ರೇಣಿ ಕಂಡುಹಿಡಿತಕ್ಕಂಥ ನಿಮಗೆ ಫೋರ್ ಫೈವ್ ಮಾರ್ಕ್ಸ್ದು ಏನಾಗಿರ್ತವೆ ಲಾಂಗ್ ಕ್ವಶನ್ಗಳನ್ನು ಸಹಿತ ಕೂಡ ನಿಮಗೆ ರೇಸ್ ಮಾಡ್ಬೋದು. ಇನ್ನು ತ್ರಿಭುಜಗಳು ಪಾಠದಲ್ಲಿ ಬಂದಾಗ ಒಂದು ಡೆಫಿನೆಟಾಗಿ ಕ್ವಶನ್ ಥೇಲ್ಸನ ಪ್ರಮೇಯ. ಅದನ್ನೇ ನಾವೇನಂತೀವಪ್ಪ ಅಂದ್ರೆ ಮೂಲ ಸಮಾನುಪಾತತೆಯ ಪ್ರಮೇಯ, ಬಿ ಪಿ ಟಿ ಥೇರಮ್ ಅಂತ ಕರೀತಾರೆ, ಬೇಸಿಕ್ ಪ್ರೊಪೋರ್ಷನಲ್ ಥೇರಮ್ ಅಂತ ಕರೀತಾರೆ, ಓಕೆನಾ. ಅಲ್ಲಿ ಒನ್ ಮಾರ್ಕಲ್ಲಿ ಸ್ವಲ್ಪ ಸಮರೂಪ ಆಕೃತಿಗಳನ್ನು ಕೇಳ್ತಾರೆ. ಥೇಲ್ಸನ ಪ್ರಮೇಯ ವ್ಯಾಖ್ಯೆಗಳನ್ನು ಬಾಯ್ಪಾಟ್ ಮಾಡ್ಕೊಂಡು ಹೋಗಿ, ವ್ಯಾಖ್ಯೆಗಳನ್ನು ನಿಮಗೆ ಒಂದು ಮಾರ್ಕ್ಸಿಗೆ ಕೇಳ್ಬೋದು, ಅಥವಾ ಅದೇ ವ್ಯಾಖ್ಯೆಗಳನ್ನು ಕೊಟ್ಟು ನಿಮಗೆ ನಾಲ್ಕು ಮಾರ್ಕ್ಸಿಗೆ ಸಾಧನೆ ಮಾಡಲಿಕ್ಕೂ ಕೂಡ ಕೇಳ್ಬೋದು, ಓಕೆನಾ. ಬಟ್ ಥೇಲ್ಸನ ಪ್ರಮೇಯ ಮಾತ್ರ ಕ್ವಶನ್ ಪೇಪರಲ್ಲಿ ಇರ್ತೇ ಇರ್ತದೆ. ಅದು ಒನ್ ಮಾರ್ಕಿಗೆ ಇರ್ಬೋದು ಅಥವಾ ಫೋರ್ ಮಾರ್ಕಿಗೆ ಇರ್ಬೋದು, ಥೇಲ್ಸನ ಪ್ರಮೇಯ ಬಂದೇ ಬರ್ತದೆ. ಇನ್ನು ಈ ಪಾಠದಲ್ಲಿ ನಿಮಗೆ ಎರಡು ಅಂಕಕ್ಕೆ ಥೇಲ್ಸನ ಪ್ರಮೇಯ ಮತ್ತು ವಿಲೋಮ ಅನುಪಾತ ಪ್ರಮೇಯನ ನೋಡಿಕೊಂಡು ಈ ಬಾಹುಗಳ ಅನುಪಾತಗಳನ್ನು, ಲೆಕ್ಕಗಳನ್ನು, ಕೋನಗಳನ್ನು ಕಂಡುಹಿಡಿತಕ್ಕಂಥ ಕನ್ಸೆಪ್ಟ್ಗಳು ಬರ್ತವೆ. ಇಷ್ಟು ಮ್ಯಾಥ್ಸಲ್ಲಿ ನಾನು ಹೇಳಿದ್ದನ್ನು ನೋಡಿದರೆ ಒಂದು ಹನ್ನೆರಡು ಹದಿನಾಲ್ಕು ಮಾರ್ಕ್ಸ್ ಆದರೂ ಕೂಡ ನಿಮಗೆ ಆರಾಮಾಗಿ ಸಿಗ್ತದೆ. ಸೊ ಶೋಧಕ, ನೆನಪಿರಲಿ, ಓಕೆನಾ? ಶೋಧಕದ ಸ್ವಭಾವ ಅದು ಬ ಬರ್ತಕ್ಕಂಥ ಲೆಕ್ಕ. ಇನ್ನು ವರ್ಗ ಸಮೀಕರಣದಲ್ಲಿ ಮೂಲಗಳು, ಓಕೆ, ವರ್ಗ ಸಮೀಕರಣದಲ್ಲಿ ಮೂಲಗಳು. ಇನ್ನು ಸಮಾಂತರ ಶ್ರೇಣಿಯಲ್ಲಿ ಎನ್ ಮತ್ತು ಎಸ್ ಎನ್ ಪದಗಳ ಮೊತ್ತ ಡೆಫಿನೆಟ್ ಆಗಿರ್ತಕ್ಕಂಥ ಕ್ವಶನ್ಸ್ ಇದು. ಆಮೇಲೆ ತ್ರಿಭುಜಗಳಲ್ಲಿ ಥೇಲ್ಸನ ಪ್ರಮೇಯ ಅಂತ ಹೇಳ್ತೀವಿ. ಸೊ ಇದು ಥೇಲ್ಸನ ಪ್ರಮೇಯ ರಿಪೀಟೆಡ್ ಆಗಿರ್ತಕ್ಕಂಥ ಕ್ವಶನ್ಸ್ ಮತ್ತು ಭಾಳ ವ್ಯಾಲ್ಯೂಯೇಬಲ್ ಆಗಿರ್ತಕ್ಕಂಥ ಪ್ರಶ್ನೆ. ಇಷ್ಟು ನೋಡ್ಕೊಂಡು ಹೋದ್ರು ಹತ್ತು ಹನ್ನೆರಡು ಮಾರ್ಕ್ಸ್ ಆರಾಮಾಗಿ ತೊಗೋತೀರಿ. ಇನ್ನು ಸೈನ್ಸ್ಗೆ ಬರ್ತೀನಿ, ಟೈಮ್ ವೇಸ್ಟ್ ಮಾಡಲಾರ್ದೆ. ಸೈನ್ಸಲ್ಲಿನೂ ಕೂಡ ಮೂರು ಪಾಠ ಕವರ್ ಮಾಡ್ತಾರೆ. ಸೊ ಫಿಸಿಕ್ಸಿಂದ ವಿದ್ಯುತ್ ಕಾಂತೀಯ ಪರಿಣಾಮಗಳು, ಕೆಮಿಸ್ಟ್ರಿಯಿಂದ ಆಮ್ಲ ಪ್ರತ್ಯಾಮ್ಲ ಮತ್ತು ಲವಣಗಳು, ಬಯೋದಿಂದ ನಿಯಂತ್ರಣ ಮತ್ತು ಸಹಭಾಗಿತ್ವ. ಈ ಮೂರು ಪಾಠಗಳ ಮೇಲೆ ನಿಮಗೆ ಕ್ವಶನ್ಸ್ಗಳು ಬರ್ತವೆ. ಸೊ ಮೂರು ಪಾಠದ್ದು ಕೂಡ ನಾನು ಮೇನ್ ಮೇನ್ ಕನ್ಸೆಪ್ಟನ್ನು ಹೇಳ್ತೀನಿ, ಆರಾಮಾಗಿ ಹದಿನಾಲ್ಕು ಹದಿನೈದು ಮಾರ್ಕ್ಸ್ ನೀವು ತಗೋತೀರಿ. ಇಲ್ಲಿ ಆಮ್ಲ ಪ್ರತ್ಯಾಮ್ಲ ಮತ್ತು ಲವಣಗಳ ಪಾಠ ನೋಡೋದಾದರೆ ಫಸ್ಟ್ ಪಿ ಎಚ್ ವ್ಯಾಲ್ಯೂವನ್ನು ನೀವು ನೋಡ್ಕೊಂಡು ಹೋಗಬೇಕು. ಆಮೇಲೆ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ರಾಸಾಯನಿಕ ಗುಣಗಳು ಹೇಗಿದೆ, ಅದು ನೀರು ಮತ್ತು ವಿವಿಧ ಆಮ್ಲಗಳೊಂದಿಗೆ ಹೇಗೆ ವರ್ತನೆ ಮಾಡ್ತದೆ ಅಂತಕ್ಕಂಥದ್ದು ನಿಮಗೆ ಕೇಳ್ತಾರೆ, ಓಕೆನಾ? ಇನ್ನು ಸಾರರಿಕ್ತ ಸಲ್ಫೂರಿಕ್ ಆಮ್ಲ ಉಪಕರಣಗಳ ಜೋಡಣೆಯ ಚಿತ್ರ ಅಂತ ಒಂದು ಬರ್ತದೆ. ಸೊ ಉಪಕರಣಗಳ ಜೋಡಣೆಯ ಚಿತ್ರ ಕಲ್ಕೊಂಡೋಗಿ, ಇದು ಬಂದರೂ ಕೂಡ ಬರ್ಬೋದು, ಅಚ್ಚರಿ ಇಲ್ಲ, ಓಕೆನಾ? ಉಪಕರಣಗಳ ಜೋಡಣೆಯ ಚಿತ್ರ. ಆಮೇಲೆ ಇಲ್ಲಿ ಸ್ವಲ್ಪ ಕ್ಲೋರ ಅಲ್ಕಲಿ ಪ್ರಕ್ರಿಯೆ ಅಂತ ಒಂದು ಬರ್ತದೆ. ಸೊ ಲಾಸ್ಟ್ ಆಮ್ಲ ಮತ್ತು ವ್ಯತ್ಯಾಸ ಪ್ರತ್ಯಾಮ್ಲದ ವ್ಯತ್ಯಾಸ ಅಂತ ಒಂದು ಕೇಳ್ತಾರೆ. ಇನ್ನು ನಾವು ಚಲುವೆ ಪುಡಿಗೆ ಬಂದಾಗ ಇದು ಎಸ್ ಲವಣಗಳಲ್ಲಿ ಬಂದಾಗ ಚಲುವೆ ಪುಡಿ ಆಗಿರ್ಬೋದು, ವಾಷಿಂಗ್ ಸೋಡಾ ಆಗಿರ್ಬೋದು, ಪ್ಲಸ್ಟರ್ ಆಫ್ ಪ್ಯಾರಿಸ್ ಆಗಿರ್ಬೋದು, ಓಕೆನಾ? ಇದರ ಅನುಸೂತ್ರ ಏನದ ಗೊತ್ತಿರಬೇಕು, ಅದರ ರಾಸಾಯನಿಕ ಹೆಸರುಗಳನ್ನು ಕೂಡ ಕೇಳ್ಬೋದು, ಆಮೇಲೆ ಅದು ಹೇಗೆ ತಯಾರಿಸ್ತಾರೆ, ಅದರ ಉಪಯೋಗಗಳು. ಸೊ ಸಿಂಪಲ್ಲಾಗಿ ಎರಡು ಮಾರ್ಕ್ಸಿಗೆ ಬರ್ತಕ್ಕಂಥ ಕ್ವಶನ್. ಒಟ್ಟ ಆಮ್ಲ ಪ್ರತ್ಯಾಮ್ಲ ಮತ್ತು ಲವಣಗಳಂತಕ್ಕಂಥ ಪಾಠದಲ್ಲಿ ಸಾರರಿಕ್ತ ಸಲ್ಫೂರಿಕ್ ಆಮ್ಲದೊಂದಿಗೆ ಎಸ್ ಅದು ಉಪಕರಣಗಳ ಜೋಡಣೆಯ ಚಿತ್ರ ಬರಬೇಕು, ಆಮೇಲೆ ಅಲ್ಲಿ ಕ್ಲೋರಾ ಅಲ್ಕಲಿ ಪ್ರಕ್ರಿಯೆ ಬರಬೇಕು, ಲವಣಗಳ ಉಪಯೋಗಗಳನ್ನು ನಿಮಗೆ ಬರಬೇಕು, ಆಮೇಲೆ ಆಮ್ಲ ವ್ಯತ್ಯಾಸಗಳ ವ್ಯತ್ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ರಾಸಾಯನಿಕ ಗುಣಗಳು ಮತ್ತು ವ್ಯತ್ಯಾಸದಲ್ಲಿ ಸೊ ಇಷ್ಟು ರಿ ರಿಪೀಟ್ ಆಗಿರ್ತಕ್ಕಂಥ ನಿಮಗೆ ಕ್ವಶನ್ಸ್ಗಳು ಬರ್ತವೆ. ಇನ್ನು ಬಯೋಗೆ ಬರ್ತೀನಿ, ನಿಯಂತ್ರಣ ಮತ್ತು ಸಹಭಾಗಿತ್ವ ಅಂತಕ್ಕಂಥ ಪಾಠ. ಏನಪ್ಪ ನಿಯಂತ್ರಣ ಮತ್ತು ಸಹಭಾಗಿತ್ವ ಪಾಠದಲ್ಲಿ ಇಲ್ಲಿ ಎರಡು ಚಿತ್ರ ಬರ್ತದೆ. ಒಂದನೇದು ಮಾನವನ ಮೆದುಳಿನ ಚಿತ್ರ, ಇನ್ನೊಂದು ನರ ನರವ್ಯೂಹದ ಅಥವಾ ನರಕೋಶದ ಚಿತ್ರ ಅಂತ ಹೇಳ್ತಾರೆ. ಸೊ ಎರಡರಲ್ಲಿ ಒಂದಂತೂ ಕೂಡ ಡೆಫಿನೆಟಾಗಿ ಕೇಳೇ ಕೇಳ್ತಾರೆ. ಯಾಕಂದ್ರೆ ಆಲ್ಮೋಸ್ಟ್ ಹನ್ನೆರಡು ಒಂಬತ್ತರಿಂದ ಹನ್ನೆರಡು ಮಾರ್ಕ್ಸ್ ನಿಮಗೆ ಡಯಾಗ್ರಾಮ್ಗಳನ್ನೇ ಕೇಳ್ತಾರೆ. ಟೆಸ್ಟಿಗಂತನೂ ಕೂಡ ನಿಮಗೆ ಆರಾಮಾಗಿ ಒಂದು ಐದು ಮಾರ್ಕ್ಸ್ ಆದರೂ ಕೇಳ್ತಾರೆ, ಓಕೆನಾ? ಸೊ ಟೋಟಲಿ ಸಾರರಿಕ್ತ ಸಲ್ಫೂರಿಕ್ ಆಮ್ಲದ ಒಂದು ಚಿತ್ರ ನೋಡ್ಕೊಂಡು ಹೋಗ್ರಿ, ಮೆದುಳಿನ ಚಿತ್ರ ನೋಡ್ಕೊಂಡು ಹೋಗಿ, ನರಕೋಶದ ಚಿತ್ರ ನೋಡ್ಕೊಂಡು ಹೋಗಿ, ಓಕೆ. ಆಮೇಲೆ ಜಸ್ಟ್ ಒಂದು ಪ್ರಯೋಗ ಒಂದು ಬರ್ತದೆ, ಅದು ಯಾಂತ್ರಿಕ ಬಲವನ್ನು ಅನುಭವಿಸುತ್ತದೆ ಅಂತಕ್ಕಂಥದ್ದು ವಿದ್ಯುತ್ ಕಾಂತೀಯ ಪರಿಣಾಮಗಳಲ್ಲಿ ಬರ್ತದೆ. ವಿದ್ಯುತ್ ಕಾಂತೀಯ ಪರಿಣಾಮಗಳು ಅದು ಒಂದು ಕೂಡ ಇಂಪಾರ್ಟೆಂಟ್. ಇನ್ನು ನಿಯಂತ್ರಣ ಮತ್ತು ಸಹಭಾಗಿತ್ವದಲ್ಲಿ ಮೋಸ್ಟ್ ರಿಪೀಟೆಡ್ ಆಗಿರ್ತಕ್ಕಂಥ ಪ್ರಶ್ನೆಗಳಂದರೆ ಸಸ್ಯ ಹಾರ್ಮೋನುಗಳು ಯಾವ್ಯಾವು, ಪ್ರಾಣಿ ಹಾರ್ಮೋನುಗಳು ಯಾವ್ಯಾವು, ಸಸ್ಯದಲ್ಲಿ ಬೆಳವಣಿಗೆಯನ್ನು ಪ್ರತಿಬಂಧಿಸ್ತಕ್ಕಂಥದ್ದು, ಬೆಳವಣಿಗೆಯನ್ನು ವೃದ್ಧಿಸ್ತಕ್ಕಂಥದ್ದು, ಓಕೆ. ಆಮೇಲೆ ಪ್ರಾಣಿ ಹಾರ್ಮೋನುಗಳಲ್ಲಿ ಅವು ಯಾವ್ಯಾವ ಗ್ರಂಥಿಗಳಲ್ಲಿದ್ದಾವೆ, ಅವುಗಳ ಕೆಲಸ ಏನು, ಅವುಗಳಿಗೆ ಏನಂತ ಕರೀತಾರೆ, ಇದು ರಿಪೀಟೆಡ್ ಆಗಿರ್ತಕ್ಕಂಥ ಕ್ವಶನ್. ಸ್ವಲ್ಪ ಪರಾವರ್ತಿತ ಚಾಪದ ಬಗ್ಗೆ ನೋಡ್ಕೊಂಡೋಗಿ. ಇಲ್ಲಿ ಕೇಂದ್ರ ಮತ್ತು ಪರಿಧಿ ನರವ್ಯೂಹ ಅಂತ ಬರ್ತದಲ್ಲ, ಕೇಂದ್ರ ನರವ್ಯೂಹ ಮತ್ತು ಪರಿಧಿ ನರವ್ಯೂಹ. ಸೊ ಅದ್ರ ಒಂದು ಡೆಫ್ ಡಿಫ್ರೆನ್ಸಿಯೇಷನ್ ಬರ್ತದೆ, ಓಕೆನಾ. ಸೊ ಅದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಈ ಪಾಠದಲ್ಲಿ ಇತ್ತು. ಸೊ ಅದನ್ನು ನೋಡ್ಕೊಂಡು ಹೋದರೆ ಅಲ್ಲಿಂದ ಕವರ್ ಆಗ್ತದೆ. ಇನ್ನು ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳಲ್ಲಿ ನಿಯಮಗಳಂತ ಮೇಲೆ ಫಿಕ್ಸ್ ಆಗಿ ಬರ್ದೇ ಬರ್ತಕ್ಕಂಥ ಕ್ವಶನ್. ಸೊ ಎಷ್ಟು ನಿಯಮಗಳಿದ್ದಾವೆ? ಮೇನಾಗಿ ನಾನು ಫ್ಲೆಮಿಂಗನ ಎಡಗೈ ನಿಯಮ ಮತ್ತು ಬಲಗೈ ಹೆಬ್ಬೆರಳು ಅಂತ ಬರೆದಿದ್ದೀನಿ. ಪಾಠದಲ್ಲಿ ಬಂದಿರತಕ್ಕಂಥ ನಿಯಮಗಳು ಮತ್ತು ಅರ್ಥಗಳು, ಡೆಫಿನೇಷನ್ಸ್ ಬಹಳ ಇಂಪಾರ್ಟೆಂಟ್. ಇಲ್ಲಿ ಬರ್ತಕ್ಕಂಥದ್ದು ಕಾಂತಕ್ಷೇತ್ರದ ಅರ್ಥ, ಕಾಂತೀಯ ಬಲರೇಖೆಗಳ ಗುಣಗಳು. ಇಲ್ಲಿ ಕಾಂತರೇಖೆಗಳು ಒಂದನ್ನೊಂದು ಏಕೆ ಛೇದಿಸೋದಿಲ್ಲ, ಆಮೇಲೆ ಅದು ಆವೃತ್ತ ಜಾಲ ಹೊಂದಿದೆ ಅಂತಕ್ಕಂಥದ್ದು, ಅದರ ಮೇಲೆ ಒಂದು ಮಾರ್ಕ್ಸಿಗೆ ಇಲ್ಲಿ ಏನಾಗ್ಬೋದು ಕ್ವಶನ್ಸ್ಗಳು ಬರ್ಬೋದು. ಇವೆರಡು ಸ್ವಲ್ಪ ಒಳಗಿಂದ ಅಪ್ಲೈಡ್ ಇದ್ದಾವೆ. ಇನ್ನು ಓವರ್ಲೋಡ್ ಯಾವತ್ತು ಬರ್ತಕ್ಕಂಥ ಕ್ವಶನ್, ಋಸ್ವಮಂಡಲ, ಸೊಲೆನೈಡ್ಗಳನ್ನು ನೋಡ್ಕೊಂಡು ಹೋಗ್ರಿ, ಭೂ ಸಂಪರ್ಕ ತಂತಿ, ಅರ್ಥಿಂಗ್ ಅಂತ ಕರೀತಾರೆ. ಸೊ ನಾನು ಹೇಳಿದ್ದೀನಲ್ಲ, ಯಾಂತ್ರಿಕ ಬಲ ಅನುಭವಿಸ್ತದೆ ಅಂತಕ್ಕಂಥ ಒಂದು ಪ್ರಯೋಗದ ಚಿತ್ರ ಬರ್ತದೆ. ಸೊ ಪ್ರಯೋಗವನ್ನು ಮಾಡ್ತಕ್ಕಂಥದ್ದು ಇದು ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು. ಏನೂ ಇಲ್ಲ, ಇಲ್ಲಿ ಕಾಂತೀಯ ಬಲರೇಖೆಗಳ ಗುಣಗಳು, ನಿಯಮಗಳು, ಓವರ್ಲೋಡ್, ಋಸ್ವಮಂಡಲ, ಭೂ ಸಂಪರ್ಕ ತಂತಿ, ಸ್ವಲ್ಪ ಸೊಲೆನೈಡ್ ಅದು ನಿಮ್ಗೆ ಏನಾದರೂ ಒಳಗಿಂದ ಕೇಳ್ತಾರೆ. ಅದು ಬಿಟ್ಟರೆ ಬೇರೆ ಕನ್ಸೆಪ್ಟ್ಗಳು ಈ ಪಾಠದಲ್ಲಿ ಇಲ್ಲವೇ ಇಲ್ಲ. ಅವೇ ಅವೇ ಕನ್ಸೆಪ್ಟ್ಗಳು ನಿಮ್ಗೆ ಏನಾಗ್ತವಪ್ಪ ಅಂದ್ರೆ ತಲೆ ಮೇಲೆ ಬಂದು ಕುಂದಿರ್ತಾವೆ. ಇನ್ನು ಸಮಾಜ ವಿಜ್ಞಾನದಲ್ಲಿ ಭಾಳಷ್ಟು ಕಡೆ ಲೆಸನ್ಗಳಾಗಿರ್ಬೋದು, ಆಗಿರಲೇ ಇಲ್ಲ. ಬಟ್ ಎಫ್ ಎ ಟೂಗೆ ನಾವು ಕವರ್ ಮಾಡ್ತಕ್ಕಂಥ ಪಾಠಗಳನ್ನು ನೋಡೋದಾದರೆ, ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳು, ಮೈಸೂರಿನ ಒಡೆಯರು ಮತ್ತು ಬ್ರಿಟಿಷ್ ಆಳ್ವಿಕೆಗೆ ಪ್ರತಿರೋಧ, ಭಾರತಕ್ಕಿರೋ ಸವಾಲು, ದುಡಿಮೆ ಮತ್ತು ಆರ್ಥಿಕ ಜೀವನ, ಭಾರತದ ಮಣ್ಣು, ಭಾರತದ ಅರಣ್ಯ ಸಂಪತ್ತು, ಅರ್ಥವ್ಯವಸ್ಥೆ ಮತ್ತು ಸರ್ಕಾರ. ಸೊ ಟೋಟಲಿ ನಾನು ಇಲ್ಲಿ ಏಳು ಪಾಠ ಕೊಟ್ಟಿದ್ದೀನಿ. ಕೆಲವೊಂದು ಕಡೆ ಆರು ಆಗಿರ್ಬೋದು, ಕೆಲವೊಂದು ಕಡೆ ಎಂಟು ಕೂಡ ಕವರ್ ಮಾಡಿರ್ಬೋದು, depend upon your the subject teacher. ಇನ್ನು ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆ ಪರಿಣಾಮಗಳಲ್ಲಿ ಒಂದು ನಾಲ್ಕು ಕ್ವಶನ್ ಇಂಪಾರ್ಟೆಂಟ್. ಅದರಲ್ಲಿ ಬ್ರಿಟಿಷರ ಕಂದಾಯ ನೀತಿಯ ಪರಿಣಾಮಗಳು ಮತ್ತು ಶಿಕ್ಷಣ ನೀತಿಯ ಪರಿಣಾಮಗಳು, ಇವು ಯಾವತ್ತೂ ಕೂಡ ಬಂದೇ ಬರ್ತಕ್ಕಂಥ ಪ್ರಶ್ನೆ. ಆಮೇಲೆ ಇಲ್ಲಿ ಯಾರೆಲ್ಲ ವೈಸ್ರಾಯ್ ಆಗಿ ಹೋಗಿದಾರಲ್ಲ ಅದ್ರ ಮೇಲೆ ಒಂದು ಪ್ರಶ್ನೆ ಬರ್ತದೆ. ಇನ್ನು ರೈತವಾರಿ ಪದ್ಧತಿಯ ಲಕ್ಷಣಗಳನ್ನ ಕೇಳಿದ್ದಾರೆ. ಎರಡು ಕಾಯ್ದೆ ಇದ್ದಾವೆ, ಹತ್ತೊಂಬತ್ತು ನೂರ ಹತ್ತೊಂಬತ್ತು ಮತ್ತು ಹತ್ತೊಂಬತ್ತು ನೂರ ಮೂವತ್ತೈದು. ಸೊ ಎರಡರಲ್ಲಿ ಭಾರತದ ಸಂವಿಧಾನದ ಬುನಾದಿ ಅಂತ ಕರಿತೀವಲ್ಲ, ಆ ಕಾಯ್ದೆ ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಬಂದೇ ಬರ್ತಕ್ಕಂಥ ಪ್ರಶ್ನೆ. ಇನ್ನು ಮೈಸೂರು ಒಡೆಯರು ಮತ್ತು ಬ್ರಿಟಿಷ್ ಆಳ್ವಿಕೆಗೆ ಪ್ರತಿರೋಧಗಳಲ್ಲಿ ಒಂದೆರಡು ಮಾರ್ಕ್ಸಿಗೆ ಶ್ರೀರಂಗಪಟ್ಟಣದ ಒಪ್ಪಂದದ ಷರತ್ತುಗಳು ಬರ್ಬೋದು, ಅಥವಾ ನಾಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆಗಳು ಮತ್ತು ಸಂಗೊಳ್ಳಿ ರಾಯಣ್ಣನ ಪಾತ್ರ. ಸೊ ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಇನ್ನು ಭಾರತಕ್ಕಿರುವ ಸವಾಲುಗಳಲ್ಲಿ ಮೂರೇ ಮೂರು ಮೋಸ್ಟ್ ರಿಪೀಟೆಡ್ ಕ್ವಶನ್: ಮಹಿಳಾ ಸ್ಥಾನಮಾನ, ಅನಕ್ಷರತೆ, ಲಿಂಗತ್ವ ಅಲ್ಪಸಂಖ್ಯಾತರ ಸಬಲೀಕರಣಕ್ಕಾಗಿ ಸರ್ಕಾರದ ಕ್ರಮ. ಇನ್ನೇನಾದರೂ ಕೇಳಿದ್ರೆ ಭ್ರಷ್ಟಾಚಾರ ಕೇಳ್ಬೋದು, ಲಾಭಕೋರತನ ಕೇಳ್ಬೋದು, ಕಳ್ಳ ಸಾಗಾಣಿಕೆಗಳ ಮೇಲೇನೂ ಕೂಡ ಪ್ರಶ್ನೆ ಇಲ್ಲಿಂದ ಬರ್ತದೆ. ಇನ್ನು ದುಡಿಮೆ ಮತ್ತು ಆರ್ಥಿಕ ಜೀವನದಲ್ಲಿ ಎರಡು ಮೇನ್ ಕಾನ್ಸೆಪ್ಟು, ಒಂದು ನಿರುದ್ಯೋಗ, ಇನ್ನೊಂದು ಸಂಘಟಿತ ಮತ್ತು ಅಸಂಘಟಿತ ಕೆಲಸಗಾರರು. ಇಲ್ಲಿ ಅದರ ಲಕ್ಷಣಗಳು ಬರ್ಬೋದು, ಓಕೆನಾ, ಅಥವಾ ಅವರ ಸಮಸ್ಯೆಗಳಂತ ಬರ್ಬೋದು, ಅಸಂಘಟಿತ ಕೆಲಸಗಾರರ ಸಮಸ್ಯೆ ಬರ್ಬೋದು, ಅಥವಾ ವ್ಯತ್ಯಾಸವನ್ನು ಕೂಡ ಕೇಳ್ಬೋದು, ಸಂಘಟಿತ ಮತ್ತು ಅಸಂಘಟಿತ ಕೆಲಸಗಾರರ ನಡುವಿನ ವ್ಯತ್ಯಾಸ. ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕನ್ಸೆಪ್ಟ್. ಇನ್ನು ಭಾರತದ ಮಣ್ಣು ಪಾಠಕ್ಕೆ ಬಂದಾಗ ಭಾರತದಲ್ಲಿ ಇರ್ತಕ್ಕಂಥ ಆರು ಪ್ರಕಾರದ ಮಣ್ಣುಗಳ ಕಾಣತ್ತಲ್ಲ, ಅದು ವಿಶೇಷವಾಗಿ ಪರ್ವತದ ಮಣ್ಣು, ಕೆಂಪು ಮಣ್ಣು ಮತ್ತು ಜಂಬಿಟ್ಟಿಗೆ ಮಣ್ಣು. ಮಣ್ಣಿನ ಸವೆತಕ್ಕೆ ಕಾರಣ ಏನು ಮತ್ತು ಮಣ್ಣಿನ ಸವೆತವನ್ನು ತಡೆಗಟ್ಟಲಿಕ್ಕೆ ಏನೆಲ್ಲ ಕ್ರಮಗಳನ್ನು ಮಾಡಬಹುದು ಅನ್ನೋದು ಇಂಪಾರ್ಟೆಂಟ್. ಅರಣ್ಯ ಸಂಪತ್ತಿನಲ್ಲಿ ಒಂದು ಮೂರು ಅರಣ್ಯ ಸಂಪತ್ತು, ಅದು ಹಿಮಾಲಯದ ಅಲ್ಫೈನ್ಸ್ ಆಗಿರ್ಬೋದು, ನಿತ್ಯ ಹರಿದ್ವರ್ಣ ಆಗಿರ್ಬೋದು ಮತ್ತು ಮ್ಯಾಂಗ್ರೋವ್ ಆಗಿರ್ಬೋದು. ಆಮೇಲೆ ಅರಣ್ಯ ನಾಶಕ್ಕೆ ಕಾರಣ, ಅರಣ್ಯ ಸಂರಕ್ಷಣೆ ಕ್ರಮ, ರಿಪೀಟೆಡ್ ಕ್ವಶನ್. ಅರ್ಥವ್ಯವಸ್ಥೆ ಮತ್ತು ಸರ್ಕಾರದಲ್ಲಿ ಮೂರೇ ಮೂರು ಕ್ವಶನ್. ಒಂದು ನೀತಿ ಆಯೋಗದ ಮೇಲೆ ಒಂದು ಬರ್ತದೆ, ಹಸಿರು ಕ್ರಾಂತಿಗೆ ಪ್ರೇರಕವಾದ ಅಂಶಗಳು, ಪಂಚವಾರ್ಷಿಕ ಯೋಜನೆಗಳ ಸಾಧನೆಗಳು. ಇಷ್ಟು ಏನಾಗಪ್ಪ ಅಂತಂದರೆ ಮ್ಯಾಥ್ಸ್ ಎಸ್ ಎಸ್ ಸೈನ್ಸಲ್ಲಿ ರಿಪೀಟೆಡ್ ಆಗಿರ್ತಕ್ಕಂಥ ಕನ್ಸೆಪ್ಟನ್ನು ಹೇಳಿದ್ದೀನಿ. ಎಲ್ಲ ಓದಿ, ಬಟ್ ನಾನು ಹೇಳಿರ್ತಕ್ಕಂಥವುಗಳನ್ನ ಚೆನ್ನಾಗಿ ಓದ್ಕೊಂಡು ಹೋದರೆ ಖಂಡಿತವಾಗಿ ನೀವು ಒಳ್ಳೆಯ ಅಂಕಗಳನ್ನು ಗಳಿಸ್ತೀರಿ. ಸೊ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ವಿಡಿಯೋ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. Best of luck.